ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಅರುಂಧತಿ ರಾಜೇಂದ್ರ ಪ್ರಸಾದ್ ಕಥೆಯನ್ನೇ ಮುಗಿಸ್ಬಿಟ್ರ. ಹಾಗಿದ್ರೆ ರಾಜೇಂದ್ರ ಪ್ರಸಾದ್ ಅವರ ಮರಣವಾಗಿ ಬಿಡ್ತಾರೆ, ರಾಜೇಂದ್ರ ಪ್ರಸಾದ್ ಸತ್ತು ಹೋಗ್ಬಿಟ್ರ. ಈ ಕಡೆ ರಾಜೇಂದ್ರ ಪ್ರಸಾದ್ ಸಮಾಧಿಯ ಮೇಲೆ ನಿಜವಾಗ್ಲೂ ಕರ್ಣ ತನ್ನ ಅಮ್ಮನ ಅಟ್ಟಹಾಸ ಏನು ಅನ್ನೋದನ್ನ ತಿಳಿದುಕೊಂಡ್ರ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಯಾವಾಗ ಕರ್ಣಂಗೆ ಅನುರಾಧನೆ ತನ್ನ ಅಮ್ಮ ಅನ್ನೋ ವಿಷಯ ಗೊತ್ತಾಯ್ತು, ನಿಜವಾಗ್ಲೂ ಸಿಡಿದು ಹೇಳ್ತಾರೆ, ಇಷ್ಟು ದಿನ ಏನು ಅನ್ಕೊಂಡಿದ್ದೆ, ಆದ್ರೆ ನೀವು ಇಂಥವ್ರು ಅಂತ ಗೊತ್ತಿರ್ಲಿಲ್ಲ. ನನ್ನ ತಾಯಿ ಅರುಂಧತಿ ಮಾತ್ರನ ನನ್ನನ್ನ ನನ್ನ ಅಪ್ಪನ ಬಿಟ್ಟು ಹೋದವ್ರು ನೀವು ಇವತ್ತು ವಾಪಸ್ ಬಂದು ನಾ ಡ್ರಾಮಾ ಮಾಡ್ತಿದ್ರೆ ನಾನು ನಂಬ್ಕೋಬೇಕಾಗತ್ತಾ? ನೀವು ಒಂದು ತಾಯಿಗೆ ಕಳಂಕ, ಹಾಗೆ ಹೀಗೆ ಅಂದು ತನ್ನ ಅಮ್ಮನ ಬಗ್ಗೆ ತುಂಬಾ ತುಚ್ಛವಾಗಿ ಮಾತನಾಡ್ಬಿಡ್ತಾರೆ ಕಾರಣ. ಇದರಿಂದ ನಿಜವಾಗ್ಲೂ ಅನುರಾಧ ಅವರು ನೊಂದ್ಕೋತಾರೆ. ಇಲ್ಲ, ಎಲ್ಲ ವಿಷಯ ಗೊತ್ತಾಯ್ತು, ಇನ್ನು ಯಾವುದೇ ಕಾರಣಕ್ಕೂ ಏನೂ ಕೂಡ ಸಾಧ್ಯ ಇಲ್ಲ, ಇಲ್ಲ ನಾನಿಲ್ಲಿ ಇರಬಾರ್ದು, ನಾನಿಲ್ಲಿ ಇದ್ದಷ್ಟು ಕೂಡ ಕರ್ಣ ಮತ್ತೆ ರಾಜುಗೆ ತೊಂದರೆ ಆಗತ್ತೆ ಅಂತ ಹೇಳಿ ನಿರ್ಧಾರ ಮಾಡಿದಂಥ ಅನುರಾಧ ಅವರು ಮನೆ ಬಿಟ್ಟು ಹೊರಡೋಕೆ ಸಿದ್ಧವಾಗ್ತಾರೆ. ಬಟ್ ಇದೆಲ್ಲದರ ನಡುವೆ ರಾಜೇಂದ್ರ ಪ್ರಸಾದ್ಗೆ ಸತ್ಯ ಗೊತ್ತಾಗಿದೆ. ಆ ಒಂದು ಸ್ಕೆಚ್ ನ ನೋಡ್ಬಿಟ್ಟಿದ್ದಾರೆ ರಾಜೇಂದ್ರ ಪ್ರಸಾದ್. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ನಿಜವಾಗ್ಲೂ ಕೂಡ ಆಘಾತವನ್ನ ಮಾಡ್ಕೊಂಡಿದ್ದಾರೆ ರಾಜೇಂದ್ರ ಪ್ರಸಾದ್. ತದನಂತರ ಅನುರಾಧನ ಹುಡುಕಿ ಬಂದಿದ್ದಾರೆ. ಎಲ್ಲಿಗೆ ಹೋಗ್ತಿದ್ಯಾ ಅನುರಾಧ ನೀನು ಅಂದಾಗ, ದಯವಿಟ್ಟು ನನ್ನನ್ನ ತಡಿಬೇಡಿ, ನಾನು ಎಲ್ಲರಿಂದ ಕೂಡ ದೂರ ಹೋಗ್ಬಿಡ್ತೀನಿ ಅಂದಾಗ, ಯಾಕೆ ನಿನ್ನನ್ನ ನಮ್ಮಿಂದ ದೂರ ಮಾಡಿದ್ದು, ನೀನು ಮನೆ ಬಿಟ್ಟು ಬರೋಕೆ ಕಾರಣ ಅರುಂಧತಿ ಅಲ್ವಾ, ನನ್ಗೆಲ್ಲ ಸತ್ಯ ಗೊತ್ತಾಗಿದೆ ಅಂತಾರೆ. ಏನ್ ಮಾತಾಡ್ತಿದ್ರ ನೀವು, ನಿಮ್ಗೆ ವಿಷಯ ಅಂದಾಗ, ಹೌದು ನನ್ಗೆಲ್ಲಾ ವಿಷಯ ಕೂಡ ಗೊತ್ತಾಗಿದೆ, ಆದ್ರೆ ಯಾಕೆ ಅನುರಾಧ ಅರುಂಧತಿ ಈ ರೀತಿ ಮಾಡಿದ್ಲು ಅಂತ ಹೇಳಿ ಅನುರಾಧನ ರಾಜೇಂದ್ರ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಅದೇ ಟೈಮ್ಗೆ ಸರಿಯಾಗಿ ಅಲ್ಲಿಗೆ ಆ ಪಾಪಮಜ್ಜಿ ಎಂಟ್ರಿ ಕೊಡ್ತಾರೆ. ಪಾಪಮಜ್ಜಿ ಬಂದಿದ್ದೆ ಏನು ಅನ್ನೋದನ್ನ ನಾನು ಹೇಳ್ತೀನಿ ಅಂತ ಹೇಳಿ ಪಾಪಮಜ್ಜಿ ಬರ್ತಾರೆ. ಪಾಪಮಜ್ಜಿನ ನೋಡ್ತಿದ್ದಾಗೆ ಏನಿದು ಪಾಪನ ಪಾಪಮ್ಮ ನೀವು ಹುಷಾರಾಗ್ಬಿಟ್ರ, ಆರಾಮಾದ್ರ ಅಂತ ರಾಜೇಂದ್ರ ಕೇಳ್ತಿದ್ರೆ, ಏನ್ ನಿನ್ ತಲೆಗೆ ಹೊಡೆದಾಕ್ಬಿಡ್ತೀನಿ ನೋಡು ನಿನ್ನ, ನನ್ಗೆ ಹುಷಾರಂತ, ನಾನು ಚೆನ್ನಾಗೇ ಇದ್ದೀನಿ, ಇನ್ನೂ ಕೂಡ ಅರ್ಥ ಆಗ್ಲಿಲ್ವಾ ನಿನ್ಗೆ ಅಂತ ಹೇಳ್ತಿದ್ರೆ, ಏನ್ ಪಾಪಮ್ಮ ಇದು, ನಿಮ್ಗೆ ಹುಷಾರಿಲ್ದೆ ಅರುಂಧತಿನೇ ನಿಮ್ಮನ್ನ ಹಾಸ್ಪಿಟಲ್ಗೆ ಹೋಗ್ಲಿ ಅಂತ ಹೇಳಿದ್ಲಲ್ವಾ, ನಾವು ಕೂಡ ಸೀಟ್ಸ್ ಇದ್ವಲ್ವಾ, ನೀವ್ ಹೇಗಿಲ್ಲಿ ಹಾಗಿದ್ರೆ ಹುಷಾರಾದ್ರ ಅಂದಾಗ, ಇನ್ನೂ ಕೂಡ ಅರುಂಧತಿ ಅಂತೆ, ಅರುಂಧತಿ ಅರುಂಧತಿ ನಾನು ಚೆನ್ನಾಗಿದ್ರು ಅವಳ ಬಂಡವಾಳನ್ನ ನಾನು ಬಿಚ್ಚಿಡ್ತೀನಿ ಅನ್ನೋ ಕಾರಣಕ್ಕೆ ಸುಳ್ಳು ಹೇಳಿ ನನ್ನನ್ನ ಹಾಸ್ಪಿಟಲ್ಗೆ ಸೇರಿಸುವ ಹಾಗೆ ಮಾಡಿದ್ಲು. ಇದರಿಂದ ಇರ್ತಕ್ಕಂಥದ್ದೆಲ್ಲ ಅರುಂಧತಿನೇ, ಅರುಂಧತಿನೇ ನನ್ನ ಅಲ್ಲಿ ಅವತ್ತು ಮದುವೆ ದಿನ ಮೆಟ್ಲಿಂದ ತಳ್ಳಿದ್ದು, ಅನುರಾಧ ಮನೆ ಬಿಟ್ಟು ಹೋಗು ಹಾಗೆ ಮಾಡಿದ್ದು ಅಂತೆಲ್ಲವನ್ನ ಕೂಡ ಹೇಳ್ತಿದ್ದಾರೆ ಪಾಪಮ್ಮಜ್ಜಿ. ಇದನ್ನ ಎಲ್ಲವನ್ನ ಕೂಡ ಅರ್ಗಿಸ್ಕೊಳ್ಳೋದೇ ಕಷ್ಟ ಆಗ್ಬಿಟ್ಟಿದೆ ರಾಜೇಂದ್ರ ಪ್ರಸಾದ್ ಅವ್ರಿಗೆ. ತದನಂತರ ಯಾಕೆ ಇದನ್ನೆಲ್ಲ ಮಾಡಿದ್ರು ಆಕೆ ಅಂತ ಕೇಳ್ತಿದ್ದಾಗೆ ಸಾಹಿತ್ಯ ಬಂದಿದ್ದೆ, ನಾನು ಹೇಳ್ತೀನಿ ಮಾವ ಅಂತ ಹೇಳಿ ಇಲ್ಲಿ ಅನುರಾಧ ಮತ್ತೆ ಅರುಂಧತಿ ಇಬ್ಬರ ನಡುವೆ ನಡೆದಂತಹ ಆ ಒಂದು ಇಪ್ಪತ್ತೈದು ವರ್ಷಗಳ ಹಿಂದಿನ ಆ ಒಂದು ಸತ್ಯವನ್ನ ಬಿಚ್ಚಿಡ್ತಿದ್ದಾಳೆ. ಇಬ್ರು ಕೂಡ ಒಂದು ಒಳ್ಳೆ ಸ್ನೇಹಿತರಾಗಿದ್ದು, ಇದರ ನಡುವೆ ಅರುಂಧತಿ ಮಾವನ್ನ ಪ್ರೀತಿ ಮಾಡ್ತಿದ್ದದ್ದು, ಆದ್ರೆ ಇಲ್ಲಿ ಅನುರಾಧಗೆ ಆ ವಿಷಯ ಗೊತ್ತಿಲ್ಲದೆ ಇದ್ದಿದ್ದು. ಒಮ್ಮೆ ಟ್ರಿಪ್ಗೆ ಅಂತ ಅರುಂಧತಿ ಹೋದಾಗ ಆ ಒಂದು ಸಮಯದಲ್ಲಿ ಇಲ್ಲಿ ಅತ್ತೆ ಮತ್ತೆ ಮಾವನ ನಡುವೆ ಪ್ರೀತಿ ಆಗಿದ್ದು, ಮದುವೆ ಆಗಿದ್ದು, ತದನಂತರ ಅರುಂಧತಿ ಬಂದು ಇದನ್ನ ತಿಳ್ಕೊಂಡಿದ್ದು, ತದನಂತರ ರಾಜೇಂದ್ರ ಬೇಕು ಅಂದಾಗ ಅನುರಾಧ ಪಾಠ ಕಲಿಸಿದ್ದು, ಅದಾದ ನಂತರ ಅರುಂಧತಿ ಸೇಡ್ ಇಟ್ಕೊಂಡು ಮನೆಗೆ ಬಂದು ಅನುರಾಧನ ಮನೆ ಬಿಟ್ಟು ಓಡಿಸಿದ್ದು, ಮನೆಗೆ ವಾಪಸ್ ಆದ್ರೆ ಕರ್ಣನ್ ಕಥೆಯನ್ನ ಮುಗಿಸ್ತೀನಿ, ರಾಜೇಂದ್ರ ಕಥೆಯನ್ನ ಮುಗಿಸ್ತೀನಿ ಅಂತ ಹೇಳಿದ್ದು, ಎಲ್ಲವನ್ನ ಕೂಡ ಪಿನ್ ಟು ಪಿನ್ ಡೀಟೇಲ್ಸ್ ಅಲ್ಲಿ ಕೊಲ್ಲಂ ಕೊಲ್ಲ ಅರುಂಧತಿಯ ಬಂಡವಾಳವನ್ನ ತೆರೆದಿಡ್ತಾಳೆ ಇಲ್ಲಿ ಸಾಹಿತ್ಯ. ಈ ಒಂದು ವಿಷಯವನ್ನ ಕೇಳ್ತಿದ್ದಾಗೆ ರಾಜೇಂದ್ರ ಪ್ರಸಾದ್ ಶಾಕ್ ಆಗ್ತಾರೆ. ಅವಳನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡುವುದಲ್ಲ, ನನ್ನ ಹೆಂಡತಿ ನನ್ನಿಂದ ದೂರ ಮಾಡಿದ್ಲು, ಹಾಗಿದ್ರೆ ಅವಳು ಇಷ್ಟು ದಿನ ಕರ್ಣನ ಮೇಲೆ ತೋರಿಸಿದ ಪ್ರೀತಿ ನಿಜವಾದ ಪ್ರೀತಿ ಅಲ್ವಾ, ನಿಜವಾಗ್ಲೂ ನನಗೆ ಶಾಕ್ ಆಗ್ತದೆ ಅಂತ ರಾಜೇಂದ್ರ ಪ್ರಸಾದ್ ಫುಲ್ ಕೋಪ ಮಾಡ್ಕೊ. ಇಲ್ಲಿ ಮನೆಯಲ್ಲಿ ಆಯಿ ಆರಾಧನಾ ಸಾರಿ ಅರುಂಧತಿ ಹತ್ರ ಏನಿದು ಅರುಂಧತಿ, ಏನೆಲ್ಲ ಆಗ್ತದೆ, ನಿಜವಾಗ್ಲೂ ವಿಷಯ ಗೊತ್ತಾಗೋದ್ರೆ ಸ್ಕೆಚ್ ನೋಡ್ಬಿಟ್ರೆ ಏನು ಮಾಡೋದು ಅಂದಾಗ ಖಂಡಿತ ಅದರಿಂದ ಡೈವರ್ಟ್ ಆಗಲೇಬೇಕಾಗಿದೆ ಕಾರಣ ಅಂತ ಅರುಂಧತಿ ಹೇಳ್ತಾರೆ. ಆದರೆ ಈಗ ಪ್ರಸನ್ನ ಕೂಡ ಜೈಲಿಂದ ತಪ್ಪಿಸ್ಕೊಂಡಿದ್ದಾನಂತ, ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಆಯಿ ಹೇಳಿದ್ದಕ್ಕೆ ಆ ರೀತಿ ತಪ್ಪಿಸ್ಕೊಳ್ಳೋ ಹಾಗೆ ಮಾಡಿದ್ದೆ ನಾನು. ಕರ್ಣ ಒಂದು ಸ್ಕೆಚನ್ನ ಬಿಟ್ಟು ಪ್ರಸನ್ನ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು, ಅದೇ ಕಾರಣಕ್ಕೋಸ್ಕರ ನಾನು ಈ ರೀತಿ ಮಾಡಿದ್ದು ಅಂತ ಅರುಂಧತಿ ಹೇಳ್ತಾರೆ. ಮೊದಲು ಹೋಗಿ ನಾನು ಪ್ರಸನ್ನನ ಭೇಟಿ ಮಾಡಬೇಕು ಅಂತ ಹೊರಡ್ತಿರ್ತಾರೆ. ಅಷ್ಟರಲ್ಲಿ ವನಜ ಬರ್ತಾರೆ. ವನಜ ಬಂದಿದ್ದೆ ಅದಕ್ಕೆ ನಾನು ನಿಮ್ಮ ಹತ್ರ ಅರ್ಜೆಂಟಾಗಿ ಮಾತಾಡಬೇಕು ಅಂದಾಗ ಏನು ಹೇಳು ವನಜ ಅಂತ ಕೇಳ್ತಾರೆ. ಅದು ಅದಕ್ಕೆ ನಿಜವಾಗ್ಲೂ ಸಿಂಚುನ ನೋಡೋಕೆ ಆಗ್ತಿಲ್ಲ, ನಿಜವಾಗ್ಲೂ ಸಿಂಚು ಸರಿ ಹೋಗಬೇಕು ಅಂದರೆ ಅವಳಿಗೊಂದು ಮದುವೆ ಮಾಡಿಸ್ಬೇಕು, ಹೇಗೂ ಭರತ ಮತ್ತು ಸಿಂಚು ಒಟ್ಟಿಗೆ ಬೆಳೆದವ್ರಲ್ವ, ಅವರಿಬ್ರಿಗೆ ಮದುವೆ ಮಾಡಿಸ್ಬಿಡೋಣ ಅದಕ್ಕೆ ಅಂತ ವನಜ ಹೇಳಿದ ತಕ್ಷಣ ಸಿಡ್ದೆದ್ದೆ ಸಿಡ್ದೆದ್ದು ಬಿಡ್ತಾರೆ ಅರುಂಧತಿ. ಏನು ಮಾತಾಡ್ತಿದ್ಯಾ ನೀನು, ನಿನಗೆ ಎಲ್ಲಿ ನನ್ನ ಮಗಂಗೆ ಎಲ್ಲಿ, ನಿನ್ನ ಮಗಳಿಗೂ ನನ್ನ ಮಗನಿಗೂ ಮದುವೆನಾ, ಇಂಥ ಆಸೆ ಎಲ್ಲ ಹೇಗೆ ಇಟ್ಕೊಳ್ಳೋಕೆ ಸಾಧ್ಯ ನೀನು, ಮೊದಲು ನಿನ್ನ ಯೋಗ್ಯತೆ ನಿನ್ನ ಸ್ಟೇಟಸ್ ಏನು ಅನ್ನೋದನ್ನ ತಿಳ್ಕೊ ಅಂತ ತುಂಬಾನೇ ಕೀಳಾಗಿ ಕಟುವಾಗಿ ಮಾತನಾಡ್ಬಿಡ್ತಾರೆ ಅರುಣ್ ಅರುಂಧತಿ. ಈ ಒಂದು ಮಾತಿನಿಂದ ವನುಜಾಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಏನಿದು, ಅವತ್ತು ಕರ್ಣನ್ ಮದುವೆ ಮಾಡ್ಸೋಣ ಅಂದಾಗ ತುಂಬ ಖುಷಿಯಿಂದ ಒಪ್ಕೊಂಡಂತ ಅದಕ್ಕೆ ಇವತ್ತು ನೋಡಿದ್ರೆ ಸಿಂಚು ಮತ್ತೆ ಭರತ್ ಮದುವೆ ಮಾಡ್ಸೋಣ ಅಂದಿದ್ದಕ್ಕೆ ಇಷ್ಟು ಯಾಕೆ ಕೋಪ ಮಾಡ್ಕೊಂಡ್ರು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ವನಜ ಅನ್ಕೋತಿದ್ದಾರೆ. ಆದರೆ ನಿಜವಾಗ್ಲೂ ಒಂದು ಪ್ರಶ್ನೆ ಮೂಡುತ್ತೆ, ಅಲ್ಲಿ ಕರ್ಣನ್ ಜೊತೆ ಸಿಂಚು ಮದುವೆ ಮಾಡಿಸೋಕೆ ನೋಡಿದ್ರು, ಬಟ್ ಅದು ಕೂಡ ಪ್ರೀ ಪ್ಲಾನ್ ಆಗಿತ್ತು. ಖಂಡಿತವಾಗ್ಲೂ ಕೂಡ ಆ ಒಂದು ಮದುವೆ ಮಾಡಿಸೋದ್ರ ಮುಖಾಂತರ ಇಲ್ಲಿ ಸಾಹಿತ್ಯ ಮತ್ತು ಕರ್ಣನ್ ದೂರ ಮಾಡಬೇಕು ಅನ್ಕೊಂಡಿದ್ರು ಅಥವಾ ಇಲ್ಲಿ ಬೇರೆದೇ ಪ್ಲಾನ್ ಇತ್ತು ಅರುಂಧತಿದು, ಖಂಡಿತ ಗೊತ್ತಿಲ್ಲ. ಬಟ್ ಇಲ್ಲಿ ಅರುಂಧತಿ ತಮ್ಮ ಪ್ರಸನ್ನ ಆಗಂತೂ ಸಿಂಚು ಮದುವೆ ಕರ್ಣನ್ ಜೊತೆ ಆಗೋದು ಇಷ್ಟ ಅಲ್ಲಿಲ್ಲ. ಮದುವೆ ನಿಲ್ಸು ಸಾಕಷ್ಟು ಪ್ರಯತ್ನವನ್ನ ಕೂಡ ಮಾಡಿದ್ರು, ಕೊನೆಗೂ ಮದುವೆ ನಿಲ್ತು. ಆದ್ರೆ ಈಗ ಭರತ್ ಭರತನ್ ಜೊತೆ ವನಜ ಅವರ ಮಗಳು ಸಿಂಚುನ ಮದುವೆ ಮಾಡಿಸೋದಕ್ಕೆ ಅರುಂಧತಿಯವರು ಒಪ್ಕೋತಿಲ್ಲ. ಏನಪ್ಪಾ ಇದು, ಸ್ವಂತ ತಮ್ಮನ ಮಗಳಲ್ವಾ, ಜೀವಕ್ಕೆ ಪ್ರಾಣಕ್ಕೆ ಪ್ರಾಣವಾಗಿರೋ ತಮ್ಮನ ಮಗಳನ್ನ ಮದುವೆ ಮಾಡ್ಕೊಳ್ಳೋದ್ರಲ್ಲಿ ಏನಿದೆ ಅರುಂಧತಿ? ಅರುಂಧತಿ ಯಾಕೆ ಅಷ್ಟು ಕೀಳಾಗಿ ಕಟುವಾಗಿ ಮಾತನಾಡಿದ್ರು ವನಜ ಹತ್ರ? ನಿಜವಾಗ್ಲೂ ತಮ್ಮನ ಮಗಳನ್ನ ಮದುವೆ ಮಾಡ್ಕೋಬೇಕು ಅಂದ ತಕ್ಷಣ ಸಿಡಿದೆದ್ದಿದ್ ಯಾಕೆ ಅರುಂಧತಿ? ಹಾಗಿದ್ರೆ ನಿಜವಾಗ್ಲೂ ಇಲ್ಲಿ ಪ್ರಸನ್ನ ಅವ್ರನ್ನ ಕೂಡ ಅರುಂಧತಿ ಬಳಸ್ಕೋತಿರುವ ಹಾಗಿದೆ. ತನ್ನ ಬೇಳೆಯನ್ನ ಬೇಯಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಪ್ರಸನ್ನನ ಯೂಸ್ ಮಾಡ್ಕೋತಿದ್ದಾರೆ. ಆದ್ರೆ ಪ್ರಸನ್ನಗೆ ಈ ಸತ್ಯ ಗೊತ್ತೇ ಇಲ್ಲ. ತನ್ನ ಅಕ್ಕನೇ ಬದುಕು, ತನ್ನ ಅಕ್ಕನಿಗೋಸ್ಕರನ ತನ್ನ ಜೀವನೇ ಮುಡುಪು ಅಂತ ಆಡ್ತಿದ್ದಾರೆ. ಆದ್ರೆ ಅಲ್ಲಿ ಅರುಂಧತಿ ನಿಜವಾಗ್ಲೂ ತಮ್ಮನ ಬೆನ್ನಿಗೆ ಚೂರಿ ಹಾಕ್ತಿದ್ದಾರೆ, ಅವರ ಮಕ್ಕಳನ್ನೇ ಕಟುವಾಗಿ ಕೀಳಾಗಿ ಕಾಣ್ತಿದ್ದಾರೆ. ಬಟ್ ಇದ್ಯಾವುದೂ ಕೂಡ ಅಲ್ಲಿ ಗೊತ್ತಿಲ್ಲ ಪ್ರಸನ್ನಾಗೆ. ಬಟ್ ಪ್ರಸನ್ನ ಎಸ್ಕೇಪ್ ಆಗಿದ್ದಾರೆ ಅನ್ನೋ ವಿಷಯ ಕರ್ಣಂಗೆ ಗೊತ್ತಾಗುತ್ತೆ. ಕರ್ಣ ಹೋಗಿದ್ದ ರಿಷಿಯನ್ನ ತರಾಟೆಗೆ ತಗೋತಾರೆ. ಯಾರು ಎಸ್ಕೇಪ್ ಮಾಡಿಸಿದ್ದು ಅಂದಾಗ ನನಗೆ ಗೊತ್ತಿಲ್ಲ, ಅಕ್ಕ ಅಕ್ಕ ಅಂತಿದ್ರು ಅಷ್ಟೇ ರಿ ಅಂತ ರಿಷಿ ಹೇಳ್ಬಿಡ್ತಾನೆ. ಹಾಗಿದ್ರೆ ಆ ಒಂದು ಸ್ಕೆಚ್ ಸಿಕ್ಕಿದ್ರೆ ಗೊತ್ತಾಗತ್ತೆ, ಆಕೆನೇ ಇರಬೇಕು ಇದಕ್ಕೆಲ್ಲ ಒಂದು ಬ್ಯಾಕ್ ಬೋನ್ ಅಂತ ಕರ್ಣಂಗೆ ಅನ್ಸುತ್ತೆ. ಫೈನಲಿ ಅರುಂಧತಿ ಮತ್ತೆ ಪ್ರಸನ್ನ ಒಂದು ಜಾಗದಲ್ಲಿ ಭೇಟಿ ಮಾಡ್ತಾರೆ. ಅಷ್ಟರಲ್ಲಿ ರಾಜೇಂದ್ರ ಪ್ರಸಾದ್ ಕೂಡ ಅವರಿಂದ ಹೋಗಿದೆ, ಏನ್ ಮಾಡ್ತಿದ್ರ ಮನೆಯಾಳ್ ಕೆಲಸನ, ನನಗೆಲ್ಲ ವಿಷಯ ಗೊತ್ತಾಗಿದೆ ಅರುಂಧತಿ, ನಿನ್ನ ನಿಜ ಮುಖ ಏನು ಅನ್ನೋದು, ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಉಳಿಸೋದಿಲ್ಲ ಅಂತಿದ್ರೆ ನೀನೇನ್ ಮಾಡೋದು, ನಿನ್ ಕಥೆಯನ್ನ ನಾನೇ ಮುಗಿಸ್ತೀನಿ ಅಂತ ಅರುಂಧತಿ ಅವರೇ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರಿಗೆ ಗುರಿ ಇಡ್ತಿದ್ದಾರೆ. ಇತ್ತ ಕಡೆ ಪ್ರಸನ್ನ ಕೂಡ ರಾಜೇಂದ್ರ ಪ್ರಸಾದ್ ಅವ್ರನ್ನ ಇಟ್ಕೊಂಡಿದ್ದಾರೆ. ಇತ್ತ ಕಡೆ ನಿನ್ನ ಮುಖವಾಡನ ತೆರೆದಿಡ್ತೀನಿ ಅಂತ ಹೇಳಿ ರಾಜೇಂದ್ರ ಹೇಳ್ತದ, ನನ್ನ ಮುಖವಾಡನ ತೆರೆದಿಡ್ತೀನಿ ಅಂತ ಬಂದು ನನ್ನ ವಿರುದ್ಧವಾಗಿ ನಿಂತವ್ರಿಗೆ ಯಾರಿಗೂ ಕೂಡ ಉಳಿಕಾಲ ಇಲ್ಲ ಅಂತಿದ್ದಾರೆ. ಅಷ್ಟರಲ್ಲಿ ಆಲ್ರೆಡಿ ಅಲ್ಲಿಗೆ ಭರತ್ ಎಂಟ್ರಿ ಕೊಟ್ಟಿದ್ದಾನೆ. ಆತ ಕಡೆ ಕಾರಣ ಕೂಡ ಭರತ್ಗೆ ಕಾಲ್ ಮಾಡಿ ಬ್ಲ್ಯಾಕ್ ರೋಸ್ ಯಾರು ಅನ್ನೋ ವಿಷಯ ಗೊತ್ತಾಗಿದೆ ಅಂತ ಹೇಳ್ತಿದ್ದಾನೆ. ಅಪ್ಪಂಗೆ ವಿಷಯ ಗೊತ್ತಿದ್ಯಂತೆ ಅಂತ ಹೇಳ್ತಾನೆ. ಅದಕ್ಕೆ ಕಾರಣ ಸಾಹಿತ್ಯ ಕಾಲ್ ಮಾಡಿದ್ದ, ಮಾವಂಗೆ ಬ್ಲ್ಯಾಕ್ ರೋಸ್ ಯಾರು ಅಂತ ಗೊತ್ತಿದೆ, ಆದಷ್ಟು ಬೇಗ ಮನೆಗೆ ಬನ್ನಿ ಅಂತ ಹೇಳಿರ್ತಾಳೆ. ಅದೇ ಕಾರಣಕ್ಕೆ ವಿಶ್ವನ ಭರತ್ ಮುಟ್ಟಿಸ್ತಾನೆ ಕಾರಣ. ಬಟ್ ಅಲ್ಲಿ ಬೇರೆದೇ ನಡೆದು ಹೋಗಿದೆ. ಇಲ್ಲಿ ಭರತ್ ಅಪ್ಪನ್ಗೆ ಯಾರು ಬ್ಲ್ಯಾಕ್ ರೋಸ್ ಗೊತ್ತಾಗಿದೆ ಅನ್ನೋ ಕಾರಣಕ್ಕೆ ಅಪ್ಪನ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗಿದ್ರು ಅಂತ ಕರ್ಣ ಶಾಕ್ ಆಗ್ತಾರೆ. ಫೈನಲಿ ಅಲ್ಲಿ ಅರುಂಧತಿ ರಾಜೇಂದ್ರ ಅವರ ಮೇಲೆ ಹರಿ ಆಯ್ದೆ ಬಿಡ್ತಾರೆ. ಕೊನೆಗೂ ಅವ್ರ ಕಥೆಯನ್ನ ಮುಗಿಸೇ ಬಿಡ್ತಾರೆ. ಕೊನೆಗೂ ಗಂಡನನ್ನೇ ಮುಗಿಸ್ಬಿಟ್ರ ಅರುಂಧತಿ. ಹಾಗಿದ್ರೆ ಅಪ್ಪನನ್ನ ಮುಗಿಸಿದ ಅರುಂಧತಿಗೆ ನಿಜವಾಗ್ಲೂ ಕಡಕ್ ಪಾಠ ಕಲಿಸ್ತಾನ ಕರ್ಣ. ಫೈನಲಿ ಬ್ಲ್ಯಾಕ್ ರೋಸ್ ಅರುಂಧತಿ ಅನ್ನೋ ಸತ್ಯ ಗೊತ್ತಾಗೇ ಬಿಡುತ್ತಾ. ಹಾಗಿದ್ರೆ ಕರ್ಣ ಏನ್ ಮಾಡ್ಬೋದು ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದೆ ನಾವು ಈಚೆಗೆ ವೇಟ್ ಮಾಡೋದನ್ನ ಮರಿಬೇಡಿ.